ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮ್ಮನ್ನು Kalyan Kumar ಅವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. Kalyan Kumar ಅವರಿಗೆ ಚೆನ್ನೈನಲ್ಲಿ ನಾಲ್ಕು ಮನೆಗಳಿತ್ತು. ಆದರೆ ಬೆಂಗಳೂರಿನಲ್ಲಿ ಅವರು ಹುಟ್ಟಿದ ಮನೆ ಬಸವನಗುಡಿನಲ್ಲಿದ್ದಿದ್ದು. ಅದು ಬಿಟ್ಟರೆ ಅವರು ತಮ್ಮ ಕೊನೆಯ ದಿನಗಳವರೆಗೆ ಇದ್ದಿದ್ದು ಇದೇ ಮನೆಯಲ್ಲಿ. ಅದು ಅವರ ಪ್ರೀತಿಯ ಅಕ್ಕ ಶಾರದಕ್ಕನವರ ಮನೆ. ಅವರ ಮನೆಯವರನ್ನ ಈಗ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ಬನ್ನಿ. ವೀಕ್ಷಕರೇ, Kalyan Kumar ಅವರನ್ನ ಕುರಿತಂತೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಸಂಪರ್ಕಕ್ಕೆ ಬಂದಿರುವ ಅವರ ಕುಟುಂಬದ ಒಬ್ಬ ಸದಸ್ಯರು, Kalyan Kumar ಅವರ ಸೋದರಿ ಶಾರದಕ್ಕನವರ ಮಗನಾದಂಥ ಶರತ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ,
ನಮಸ್ಕಾರ ಸರ್.
ಬಹಳ ಸಂತೋಷ ಆಯಿತು ನಿಮ್ಮನ್ನು ನೋಡಿದ್ದು.
ನಮಗೂ ಅಷ್ಟೇ ಸಂತೋಷ,
Kalyan Kumar ಅವರು ಇದ್ದಂಥ ಮನೆ ಇದು. ಹಾಗಾಗಿ ಅವರ ಜೊತೆಗಿನ ನೆನಪುಗಳು, ನಿಮ್ಮ ಅವರ ಒಡನಾಟ, ಅವರ ಜೀವನದ ಅನೇಕ ಘಟನೆಗಳನ್ನು ವೀಕ್ಷಕರಿಗೆ ತಿಳಿಯಕೊಡುವ ತಿಳಿಸಿಕೊಡುವ ಸಲುವಾಗಿ ನಾವು ನಿಮ್ಮನ್ನು ಮಾತಾಡಿಸೋದಕ್ಕೆ ಬಂದಿದ್ವಿ.
ತುಂಬ ಸಂತೋಷ ಸರ್. ನಮ್ಮ ಸೋದರ ಮಾವನ ಬಗ್ಗೆ ಒಬ್ಬರು ಈ ರೀತಿ ಮಾಡ್ತಾ ಇದ್ದಾರೆ ವಿಡಿಯೋ ಅಂತ ಕೇಳಿ ನನಗೆ ಭಾಳ ಸಂತೋಷ ಆಯಿತು. ಆದ್ದರಿಂದ ನಿಮ್ಮನ್ನು ನಾನು ಅಪ್ರೋಚ್ ಮಾಡಿದೆ, ಒರಿಜಿನಲ್ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕತ್ತೆ ಅಂತ. Kalyan Kumar ಅವರು ಚೆನ್ನೈ ಬಿಟ್ಟರೆ ಬೆಂಗಳೂರಿಗೆ ಬಂದಾಗ ಇದೇ ಮನೆಗೆ ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಇದೇ ಅವ್ರ ಅಕ್ಕ ಶಾರದಮ್ಮ ಅವ್ರ ಮನೆ.
ಹ್ಞೂ
ಯಾವಾಗಲೂ ಅಲ್ಲಿ ಕೂತ್ಕೊಂಡು ಬಿಡುವಿದ್ದಾಗ ಇಂಗ್ಲೀಷ್ ನಾವೆಲ್ ಓದ್ಕೊಂಡು, ಸಿಗರೇಟ್ ಸೇದ್ಕೊಂಡು, ಕಾಫಿ ಕೊಡು ಕಾಫಿ ಕೊಡು ಅಂತ ತೊಗೊಂಡು ಕಾಫಿ ಸಿಗರೇಟು ಈ ಜಾಗದಲ್ಲೇ ಕೂತ್ಕೊಳ್ತಾ ಇದ್ದಿದ್ದು.
ಹಾಂ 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 ಹ್ಞೂ ನೋಡಿ, ಅವರು ಕೂತಿದ್ದ ಜಾಗದಲ್ಲಿ ಇವತ್ತು ನಾವು ಕೂತ್ಕೊಂಡು ಅವ್ರ ಬಗ್ಗೆ ಒಂದು ಮಾತಾಡ್ತಾ ಇದ್ದೀವಿ ಅಂದರೆ ನಮಗೂ ಒಂದು ರೀತಿ ಹೆಮ್ಮೆ ಅದು. ಯಾಕೆಂದರೆ ನಾವು ಬಾಲ್ಯದಲ್ಲಿ ಅವರ ಚಿತ್ರಗಳನ್ನು ನೋಡಿಕೊಂಡು ಬೆಳೆದವರು. ಅಮರಶಿಲ್ಪಿ ಜಕಣಾಚಾರಿ ಚಿತ್ರ ನೋಡಿದಾಗ ನನಗೆ ಬಹುಶಃ ಹತ್ತು ವರ್ಷ ಇರಬೇಕು.
ಹ್ಞೂ
ನಮ್ಮ ಊರು ಹರಿಹರಪುರ, ನಮ್ಮೂರಿನಲ್ಲಿ ಥಿಯೇಟ್ರ್ ಇರಲಿಲ್ಲ.
ಹ್ಞೂ
ಸಂಚಾರಿ ಚಿತ್ರಮಂದಿರ ಅವಾಗವಾಗ ಬರೋದು ಅಷ್ಟೇ. ನಮ್ಮೂರಿನ ತಾಲೂಕು ಕೇಂದ್ರ ಕೊಪ್ಪ ತಾಲೂಕು, ಕೊಪ್ಪದಲ್ಲಿ ಒಂದು ಅರೆ ಸಂಚಾರಿ ಚಿತ್ರಮಂದಿರ ಇತ್ತು. ಅಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಚಿತ್ರ ಬಂದಿದೆ ಅಂದಾಗ ನಮ್ಮೂರಿಂದ ಗುಂಪು ಕಟ್ಕೊಂಡು ಆ ಚಿತ್ರ ನೋಡೋದಕ್ಕೆ ಹೋಗಿದ್ವು. ನಮಗೆ ಕೊಪ್ಪದಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ಬಂದರೆ ಮೂರು ದಿವಸ ನಾಲ್ಕು ದಿವಸ ಮಾತ್ರನೇ ಅಲ್ಲಿ ರನ್ ಆಗ್ತಾ ಇದ್ದಿದ್ದು. ಅದಾದಮೇಲೆ ಮತ್ತೆ ಬೇರೆ ಚಿತ್ರ ಹಾಕೋರು. ಆದರೆ ಅಮರಶಿಲ್ಪಿ ಜಕಣಾಚಾರಿ ನನಗೆ ನೆನಪಿರೋ ಹಾಗೆ ಒಂದು ವಾರ ಆದ ಮೇಲೆ ಸಹ ರಶ್ ತಡಿಲಾರದೆ ಮತ್ತಷ್ಟು ದಿನ ಅದನ್ನು ನಡೆಸಿದ್ರು ಆ ಚಿತ್ರಮಂದಿರದಲ್ಲಿ.
ಆ ಚಿತ್ರದ ಬಣ್ಣದಲ್ಲಿ ನಾವು ಕನ್ನಡದ ಮಾತುಗಳನ್ನು ಕೇಳೋದು, ಆ ಕಲಾವಿದರ ಅಭಿನಯವನ್ನು ನೋಡೋದು, ಜೊತೆಗೆ ಅವಿಸ್ಮರಣೀಯವಾದ ಸಂಗೀತ ಆ ಚಿತ್ರದ್ದು, ಜೊತೆಗೆ Kalyan Kumar ಅವರ ಅಭಿನಯ, ನಮ್ಮ ಕನ್ನಡದ ಹೆಮ್ಮೆಯ ಅಮರಶಿಲ್ಪಿ ಜಕಣಾಚಾರ್ಯ ಕಥೆ, ಇವೆಲ್ಲವೂ ಕನ್ನಡಿಗರು ಒಂದು ರೀತಿಯಲ್ಲಿ ಎದೆ ತಟ್ಕೊಂಡು ಹೇಳುವಂಥ ಒಂದು ಸಿನಿಮಾ. ಆದರೆ ನೋಡಿ, ಅಂಥ ಸಿನಿಮಾನ ಬಿ ಎಸ್ ರಂಗ ಅವರು ತೆಲುಗಿನಲ್ಲೂ ತೆಗೆದರು, ಕನ್ನಡದಲ್ಲೂ ತೆಗೆದರು. ಆದರೆ ತೆಲುಗಿನಲ್ಲಿ ತೆಗೆಯುವಾಗ ನಾಗೇಶ್ವರರಾವ್ ಅವರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ, ಇದು ರಾಷ್ಟ್ರ ಪ್ರಶಸ್ತಿಗೆ ಕಳಿಸುವಾಗ ತೆಲುಗು ವರ್ಷನನ್ನು ಮಾತ್ರ ಕಳಿಸ್ಬೇಕು ಅಂತ. ಹಾಗಾಗಿ ಕನ್ನಡದ ಚಿತ್ರನ ಅಲ್ಲಿ ರಾಷ್ಟ್ರ ಪ್ರಶಸ್ತಿಗೆ ಕಳಿಸ್ಲಿಲ್ಲ. ಅಕಸ್ಮಾತ್ ಅದು ರಾಷ್ಟ್ರ ಪ್ರಶಸ್ತಿಗೆ ಹೋಗಿದ್ದಿದ್ರೆ ಖಂಡಿತವಾಗಿಯೂ Kalyan Kumar ಅವರು ಕೂಡ ಕನ್ನಡಕ್ಕೆ ಒಂದು ರಾಜ್ ರಾಷ್ಟ್ರ ಪ್ರಶಸ್ತಿಯನ್ನು ತಂದು ಕೊಡ್ತಾಯಿದ್ರು. ಅದಾಗಲಿಲ್ವಲ್ಲ ಅನ್ನೋ ನೋವು ನಮಗಿದೆ ಇವತ್ತಿಗೂ.
ಸರ್, ಸುಮಾರು ಚಿತ್ರಗಳು ರಿಲೀಸ್ ಆದಾಗ ನಾನು ಚಿಕ್ಕವನು, ಆವಾಗ ನೋಡೋಕ್ಕಾಗಿರಲಿಲ್ಲ.
ಹ್ಞೂ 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 ಹ್ಞೂ
ಆದರೆ ತಿರ್ಗಾ ಸೆಕೆಂಡ್ ರಿಲೀಸ್ ಆದಾಗ ಎಲ್ಲೇ ಇದ್ದರೂ ಹುಡುಕೊಂಡು ಹೋಗಿ ನಾನು ಆ ಸಿನಿಮಾ ನೋಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಬಂದಿದ್ದ ಸಿನಿಮಾಗಳೆಲ್ಲ ನಾನು ಫಸ್ಟ್ ಡೇನೇ ಹೋಗ್ತಾಯಿದ್ದೆ. ಫಸ್ಟ್ ಡೇನೇ ಶಾಂತಿ ಥಿಯೇಟ್ರು, ಉಮಾ ಥಿಯೇಟ್ರ್ಗಳಲ್ಲಿ ಹೋಗಿ ಫಸ್ಟ್ ಡೇನೇ ನೋಡ್ತಾಯಿದ್ದೆ.
ಹ್ಞೂ ಹ್ಞೂ ಹೌದು
ಬಟ್ ಈ ಹಳೆ ಚಿತ್ರಗಳು ನಮಗೆ ಸಿಗ್ತಾ ಇರಲಿಲ್ಲ.
ಹೌದು
ಸೊ ಅದು ತಿರ್ಗಾ ಎಲ್ಲಿ ಬರುತ್ತೆ ಅಂತ ನೋಡಿ ಹೋಗಿ ಹುಡುಕೊಂಡು ಹೋಗಿ ಎಲ್ಲೇ ಇದ್ದರೂ ನೋಡ್ತಾಯಿದ್ವಿ.
ಹ್ಞೂ
ಹಿಮಾಲಯ ಥಿಯೇಟ್ರು, ಆಮೇಲೆ ಸದಾರಮೆ ಸೆಕೆಂಡ್ ರಿಲೀಸ್ ಆಯಿತು ಭಾರತ್ ಟಾಕೀಸಲ್ಲಿ.
ಹೌದು <laughs> ಹಾಂ ಹ್ಞೂ ಹ್ಞೂ
ಆವಾಗ ನಮ್ಮ ಸೋದರತ್ತೆನೇ ಅಲ್ಲಿ ಕರ್ಕೊಂಡು ಹೋದರು.
ಹಾಂ
ಕ ಸೋದರತ್ತೆ ಜೊತೆನೇ ಹೋಗಿ ನೋಡೋ ನಿಮ್ಮ ಮಾವ ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂತೆಲ್ಲ ರೇವತಿ ಅವ್ರು ಹೇಳ್ತಾಯಿದ್ರು.
ರೇವತಿಯವರು. ಹಾಂ ಹಾಂ
ಆಮೇಲೆ ನೋಡ್ಕೊಂಡು ಬಂದು ಅವ್ರು ಬರಲಿಲ್ಲ ಸಿನಿಮಾಗೆ, ಬೆಳಗಿನ ಮಾರ್ನಿಂಗ್ ಶೋ ಅದು.
ಹಾಂ ಹಾಂ
ಆಮೇಲೆ ಮನೆಗೆ ಬಂದು Kalyan Kumar ಕೇಳಿದೆ, ಏನು ಮಾಮ ನೀವು ಎಂತೆಂಥ ಒಳ್ಳೊಳ್ಳೆ ಆ್ಯಕ್ಟಿಂಗೆಲ್ಲ ಮಾಡಿದ್ದೀರಾ, ಯಾಕೆ ಈ ಕೆಟ್ಟ ರೋಲೆಲ್ಲ ಮಾಡ್ತೀರಾ, ಬನಶಂಕರಿ ಅದು ಇದು ಅರಿಶಿನ ಕುಂಕುಮ ಇದೆಲ್ಲ ಕೆಟ್ಟವನ ಪಾತ್ರ ತಾನೇ, ಯಾಕೆ ಮಾಡ್ತೀರಾ ಅಂತ.
ಹಾಂ ಹ್ಞೂ
ಅದಕ್ಕೆ ಅವರೊಂದು ಹೇಳಿದ್ರು, ನಾಯಕ ಆದವನು ಯಾವ ಪಾತ್ರ ಕೊಟ್ಟರು ಮಾಡಬೇಕು, ಆವಾಗಲೇ ಅವನು ನಾ ನಟ ಅನ್ನಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಬರೀ ಒಳ್ಳೆ ಪಾತ್ರನೇ ಮಾಡಬಾರ್ದು, ಕೆಟ್ಟ ಪಾತ್ರನೂ ಮಾಡಬೇಕು ಅಂತ, ಎಲ್ಲವನ್ನೂ ಮಾಡಬೇಕು ಅಂತ ಬನಶಂಕರಿದು ಎಕ್ಸಾಂಪಲ್ ಹೇಳಿದ್ರು.
ಕಲಾವಿದ ಅಂದರೆ ಎಲ್ಲವನ್ನೂ ಮಾಡಬೇಕು. ಹ್ಞೂ ಹ್ಞೂ
ಕೆಟ್ಟ ಪಾತ್ರ ಆದರೂ ನೋಡು ಮಿಂಚಿದ್ದೀನಿ ಅದರಲ್ಲಿ ಅಂತ, ಅದು ಮಿಂಚೇ ಇದ್ದರು ಅದರಲ್ಲಿ.
ಹಾಂ <laughs> ಖಂಡಿತ ಖಂಡಿತ. ಮತ್ತು ನಿಮ್ಮ ಅವರ ಒಡನಾಟದ ಬಗ್ಗೆ ಹೇಳಿ. ನೀವು ಹುಟ್ಟಿದ ಮನೆ ಇದು.
ಹೌದು,
Kalyan Kumar ಅವರು ಕೊನೆಗಾಲದಲ್ಲಿ ಇದ್ದಂಥ ಮನೆ, ಬೆಂಗಳೂರಿಗೆ ಬಂದಾಗ ಇರ್ತಾ ಇದ್ದಿದ್ದ ಮನೆ. ನಿಮ್ಮ ತಾಯಿಯವರು Kalyan Kumar ಅವರ ಸೋದರಿ, ಬಹಳ ಪ್ರೀತಿ ಅವ್ರ ಮೇಲೆ ಅವರಿಗೆ. ಎಲ್ಲರನ್ನೂ, ಕುಟುಂಬದ ಎಲ್ಲರನ್ನೂ ಪ್ರೀತಿಸ್ತಾ ಇದ್ದಂಥ ವ್ಯಕ್ತಿಯವರು. ಅವರ ನಿಮ್ಮ ಒಡನಾಟದ ಬಗ್ಗೆ ಹೇಳಿ. ಯಾಕೆಂದರೆ ನಿಮ್ಮ ಅವರ ಮಧ್ಯೆ ಸಾಕಷ್ಟು ವಯಸ್ಸಿನ ಅಂತರ ಇದೆ.
ಅಂತರ ಇದೆ, ಹೌದು.
ಹಾಗಾಗಿ ನೀವೆಲ್ಲ ಒಂದು ರೀತಿ ಚಿಕ್ಕ ಹುಡುಗರ ಥರ.
ಚಿಕ್ಕ ಹುಡುಗರು ನಮ್ಮ ಜೊತೆ ಯಾವಾಗಲೂ ಆಟ ಆಡ್ಕೊಂಡೇ ಇರೋರು.
ಹ್ಞೂ
ಸಿನಿಮಾದಲ್ಲಿ ನೋಡಿದಾಗಲೇ ಅವ್ರಿಂಥ ಒಳ್ಳೆ ಆ್ಯಕ್ಟ್ರು ಅಂತ ನಮ್ಗೆ ಗೊತ್ತಾಗ್ತಾ ಇದ್ದಿದ್ದು.
ಹಾಂ ಹಾಂ
ಇಲ್ಲದೇ ಇದ್ದರೆ ನಮ್ಮ ಸೋದರ ಮಾವ ಅಷ್ಟೇ, ಆ ವ್ಯತ್ಯಾಸ ಅವರಿಲ್ಲೇ ಇರಲಿಲ್ಲ.
ಅಂದರೆ ಅವರು ಸಿನಿಮಾದ ವಿಚಾರಗಳನ್ನು ಮನೆಯಲ್ಲಿ ನಿಮ್ಮ ಜೊತೆ ಇರುವಾಗ ತರ್ತಾ ಇರಲಿಲ್ಲ.
ಡಿಸ್ಕಸ್ ಮಾಡ್ತಾನೇ ಇಲ್ಲ, ಡಿಸ್ಕಸ್ ಮಾಡ್ತಾ ಇರಲಿಲ್ಲ, ಏನೂ ಇಲ್ಲ.
ಹ್ಞೂ
ಆ್ಯಕ್ಟ್ ಮಾಡ್ಕೊಂಡು ಬರೋರು.
ಹಾಂ
ಒಂದೇ ಒಂದು ಸಲ ಮರಳಿಗೂಡಿಗೆ ಶೂಟಿಂಗ್ ನಡೀತಾ ಇತ್ತು ಮುಂದ್ಗಡೆ ರೋಡಲ್ಲಿ.
ಹ್ಞೂ ಹ್ಞೂ
ನಾನು ನಮ್ಮ ಬ್ರದರು ಇಬ್ಬರು ಹೋದ್ವಿ ಶೂಟಿಂಗ್ ನೋಡೋಣ ಅಂತ.
ಹ್ಞೂ ಹ್ಞೂ ಹಾಂ
ನಮ್ಮ ಬ್ರದರ್ ಯು ಎಸ್ ಅಲ್ಲಿದ್ದಾನೆ, ಅವನು M E P H D ಅವನು. ಆಗ ರೂಪಾದೇವಿಗೆ ಇಂಟ್ರಡ್ಯೂಸ್ ಮಾಡಿದ್ರು, ಏ ನಮ್ಮ ಅಕ್ಕನ ಮಗ ಇವರು M E P H D ಅಂತ ಅಷ್ಟು ಹೆಮ್ಮೆಯಿಂದ ಹೇಳ್ಕೊಂಡ್ರು.
ಹಾಂ ಹಾಂ. <laughs> ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಓದೋದಕ್ಕಾಗಿರಲಿಲ್ವಲ್ಲ, ಓದೋರನ್ನ ಕಂಡ್ರೆ ಬಹಳ ಪ್ರೀತಿ ಇತ್ತು ಅವ್ರಿಗೆ, ಗೌರವ ಇತ್ತು, ಎಲ್ಲರನ್ನೂ ಓದಿ ಅಂತ ಹೇಳ್ತಾ ಇದ್ರು.
ಏ ಹ್ಞೂ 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 ಇತ್ತು. ಹಾಂ, ಸಾಯಂಕಾಲದವರೆಗೂ ನಾವು ಶೂಟಿಂಗ್ ನೋಡ್ತಾಯಿದ್ವಿ.
ಹ್ಞೂ
ಅಯ್ಯೋ ನಮ್ಮ ಮಾಮನ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ.
ಹಾಂ.
ಮನೆಗೆ ಬಂದರೆ ಮಾಮೂಲು ನಮ್ಮ ಮಾಮನೇ.
ನಿಮ್ಮ ಮಾವನ ಶೂಟಿಂಗ್ ನಾನು ನೋಡಿದ್ದೀನಿ.
ಹ್ಞೂ
ಗವಿಪುರಂ ಗುಟ್ಟಹಳ್ಳಿನಲ್ಲಿ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಆ ಕಡೆ ದೋಂಡುಸ ಚೌಲ್ಟ್ರಿ ಇದೆಯಲ್ಲ, ಅಲ್ಲಿ ಕಲ್ಲಿನ ಮಂಟಪ ಇತ್ತು. ಅಲ್ಲಿ ಲಕ್ಷ್ಮೀ ಸರಸ್ವತಿ ಚಿತ್ರದ ಒಂದು ಮದುವೆ ಸನ್ನಿವೇಶ. ಆದರೆ ಕೊನೆಗೆ ಲಕ್ಷ್ಮೀ ಸರಸ್ವತಿ ಚಿತ್ರದಿಂದ ನಿಮ್ಮ ಮಾವ ಹೊರಗೆ ನಡೆದ್ರು. ಯಾ ಕಾರಣಗಳು ಗೊತ್ತಿಲ್ಲ. ಅದಾದಮೇಲೆ ಅವ್ರ ಜಾಗಕ್ಕೆ ಸುದರ್ಶನ್ ಅವರು ಬಂದರು. ಬಿ ಸರೋಜಾದೇವಿಯವರು ಅದರಲ್ಲಿ double acting. B Sarojadevi, Kalyan Kumar Kannada ಚಿತ್ರರಂಗದ ಒಂದು ಯಶಸ್ವಿ ಜೋಡಿ. ಅಮರಶಿಲ್ಪಿ ಜಕಣಾಚಾರಿ ಕಾಲದಿಂದ ಬೆರೆತ ಜೀವ ಇರ್ಬೋದು, ಪಾಪ ಪುಣ್ಯ ಇರಬಹುದು, ಕಥಾ ಸಂಗಮ ಇರಬಹುದು, ಬೇಕಾದಷ್ಟಿದೆ.
ಕಥಾ ಸಂಗಮದವರೆಗೂ
ನಮ್ಮ ನಿಮ್ಮ ಮಾವನವರನ್ನು ಕುರಿತಂತೆ ನಾವು ಒಂದು ಚಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ ಅಂತ ಒಂದು ಸರಣಿ ಮಾಡ್ತಾಯಿದ್ದೀವಿ.
ಗುರುಭಕ್ತಿ.
ಆ ಸರಣಿಯಿಂದನೇ ನೀವು ನಮಗೆ ಪರಿಚಯ ಆಗಿದ್ದು. ಆ ಸರಣಿನಲ್ಲಿ ನಾವು ಅವರ ಎಲ್ಲ ಸಾಧನೆಗಳನ್ನು ನಮಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾವು ಅಧ್ಯಯನ ಮಾಡಿ ಹೇಳ್ತಾ ಇದ್ದೀವಿ.
ಹೌದು, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರ ಸರ್.
ಮತ್ತು ನಿಮ್ಮ ಮಾವನವರ ಜೊತೆಗಿನ ನಿಮ್ಮ ಒಡನಾಟದ ಬಗ್ಗೆ ಹೇಳಿ.
ನಾನು ಚೆನ್ನೈಗೆ ಹೋಗಿದ್ದೆ.
ಹ್ಞೂ
ಚೆನ್ನೈಗೆ ಹೋದಾಗ ಅವ್ರ ಮಗ ಭರತ್, ಏ ಇಲ್ಲಿವರೆಗೂ ಬಂದಿದ್ಯಾ, ಮಾಮ ನೋಡ್ಕೊಂಡು ಹೋಗು ಅಂದ.
ಹ್ಞೂ
ಮಾಮ ನೋಡ್ಕೊಳ್ದೆ ನಾನು ಹೋಗ್ತೀನೇನೋ, ಬರ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಆವಾಗ ಇವತ್ತೇನು ವಿಶೇಷ ಗೊತ್ತಾ ಅಂದ. ಏನಪ್ಪ ಅಂದೆ.
ಹಾಂ
ಮಾಮ ಹುಟ್ಟಿದ ದಿವಸ ಇವತ್ತು ಬರ್ತಡೇ ಅಂದ.
ಓಹೋ. <laughs>
ಹೌದಾ, ಮಾಮ ಹುಟ್ಟಿ ಹುಟ್ಟಿದ ದಿವಸನ ನಾನು ಏನು ಬರೀ ಕೈಯಲ್ಲಿ ಹೋಗಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ಒಂದು ತ್ರಿಬಲ್ ಫೈವ್ ಸಿಗರೇಟ್ ಪ್ಯಾಕೆಟ್ ತೊಗೊಂಡು ಹೋಗಿ ಕೊಟ್ಟೆ.
ಹ್ಞೂ
ಮಾಮ ಹ್ಯಾಪಿ ಬರ್ತ್ಡೇ ಟು you ಅಂತ.
ಹ್ಞೂ
ಎಷ್ಟು ಖುಷಿಪಟ್ಟರು ಅಂದರೆ ಎಷ್ಟು ಲಕ್ಷ ಕೊಟ್ಟರು ಅಷ್ಟು ಇದಾಗಲ್ಲ, ಆ ತ್ರಿಬಲ್ ಫೈವ್ ಸಿಗರೇಟ್ ಇಟ್ಕೊಂಡು ಅಷ್ಟು ಖುಷಿಪಟ್ಟರು.
ಅವರ ಜೀವನದ ಸಂಗಾತಿ ಅದು.
ಸಂಗಾತಿ ಕೊನೆಯವರೆಗೂ ಅವ್ರಿಗೆ ಬಿಡಲಿಲ್ಲ, ಕೊನೆಯವರೆಗೂ ಬಿಡಲಿಲ್ಲ.
ಕೊನೆಯವರೆಗೂ ಅದು ಕೊನೆಗೂ ಅದನ್ನು ಬಿಡಲಿಲ್ಲ. ಅಂದರೆ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀರ ನಿಮ್ಮ ಮಾವನವ್ರಿಗೆ. <laughs>
ಆಮೇಲೆ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಅವರು ಭಾಳ ಯೋಚನೆ ಮಾಡಿ ಹೆಜ್ಜೆ ಇಡ್ತಾ ಇದ್ದಿದ್ದು ಮನುಷ್ಯ. ಅಂದರೆ ನನ್ನನ್ನು ನಾಲ್ಕು ಜನ ನೋಡ್ತಾ ಇರ್ತಾರೆ, ಆ್ಯಕ್ಟ್ರ್ ಅಂದರೆ ಹೀಗೆ ಇರಬೇಕು ಅಂತ ಒಂದೊಂದು ಹೆಜ್ಜೆ ಇಡೋವಾಗ್ಲೂ ಯೋಚನೆ ಮಾಡೋರು.
ಹ್ಞೂ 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 ಹ್ಞೂ
ಆ ಡ್ರೆಸ್ ಕಾನ್ಷಿಯಸ್ಸು ಇದು. ಅವ್ರು ಸಾಯೋವಾಗಲೂ ಕೂಡ ನಾನು ಹೋಗಿ ನೋಡಿದೆ.
ಹ್ಞೂ
ಆವಾಗ I C ಯುನಲ್ಲಿ ಇದ್ದರು, ಹೊರಗಡೆ ಆವಾಗ ತಾನೇ ವಾರ್ಡಿಗೆ ಶಿಫ್ಟ್ ಮಾಡಿದರು.
ಹ್ಞೂ ಹ್ಞೂ
ಆವಾಗ ಹೇಳ್ತಾ ಇದ್ದಾರೆ ಟಚ್ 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 ಅಂತ, ಅವ್ರು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾರೆ, ಟಚಪ್ ಮಾಡು ಟಚಪ್ ಮಾಡು ಅಂತ.
ಹಾಂ ಹಾಂ ಟಚಪ್ ಮಾಡೋದು. ಹಾಂ
ನನ್ನ ನೋಡೋಕೆ ಸುಮಾರು ಜನ ಬರ್ತಾರೆ, ನಾ ಚೆನ್ನಾಗೇ ಇರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸಾಯೋವಾಗಲೂ ಕೂಡ ಅವ್ರಿಗೆ ಆ ಡ್ರೆಸ್ ಕಾನ್ಷಿಯಸ್ಸು, ಆ್ಯಕ್ಟರ್ ಅಂದರೆ ಹೀಗೆ ಇರಬೇಕು ಅಂತ ಕೊನೆ ಉಸಿರುವರೆಗೂ ಅವ್ರಿಗೆ ಅದೇ ಥರ ಇತ್ತು.
ಹಾಂ ಹಾಂ. ನಿಮಗೂ ಅವ್ರಿಗೂ ಎಷ್ಟು ವಯಸ್ಸಿನ ಅಂತರ?
ಸರ್, ಬಹುಶಃ ಅವರು ಫಿಫ್ಟಿ ಫೋರಲ್ಲಿ ಫಿಲಮ್ ಲ್ಯಾಂಡ್ಗೆ ಎಂಟ್ರಿ ಆದರು.
ಹೌದು.
ನಾನು ಫಿಫ್ಟಿ ಏಯ್ಟಲ್ಲಿ ಹುಟ್ಟಿದೆ.
ಓಹೋ ಹೋ ಹೋ.
ಸೊ ಭಾಳ ಚಿಕ್ಕವನು ಅಂತಾನೆ ಲೆಕ್ಕ.
ಅಂದರೆ ಸುಮಾರು ಇಪ್ಪತ್ತೈದು ವರ್ಷ ಚಿಕ್ಕವರು ನೀವು, ಅವ್ರಿಗಿಂತ ಚಿಕ್ಕವರು.
ಇಪ್ಪತ್ತೈದು ವರ್ಷ ಚಿಕ್ಕವರು. ಹೌದು, ಚಿಕ್ಕವರು,
ಒಂದು ರೀತಿಯಲ್ಲಿ ಅವರ ಮಗನ ವಯಸ್ಸೇ ನಿಮ್ಮದು ಅಂತ ಹೇಳ್ಬೋದು.
ಮಗನ ವಯಸ್ಸೇನೆ. ಹೌದು.
ನಿಮಗೆ ಯಾಕೆ ನಮಗೆ ಕರೆ ಮಾಡಬೇಕು ಅನ್ನಿಸ್ತು? ನಮ್ಮ ಇದುವರೆಗೆ ನಾವು ಮಾಡಿರುವ ಸಂಚಿಕೆಗಳಲ್ಲಿ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅದನ್ನು ಹೇಳಿ.
ಸಂಚಿಕೆ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್.
ಹ್ಞೂ
ನಿಮ್ಮ ಧ್ವನಿ ಕೂಡ ಭಾಳ ಸಂತೋಷವಾಗತ್ತೆ ಧ್ವನಿ ಕೇಳಿ.
ಹ್ಞೂ
ಯಾಕೆ ನಾನು ನಿಮ್ಮನ್ನು ಅಪ್ರೋಚ್ ಮಾಡಬೇಕಾಯಿತು ಅಂದರೆ, ಒಬ್ಬರು ಹಳೇ ನಟರು, ಅವರು ಸತ್ತು ಆಗಲೇ ನೈನ್ಟೀನ್ ನೈಂಟಿ ನೈನಲ್ಲಿ ಹೋಗಿದ್ದವರು, ಅವ್ರ ಬಗ್ಗೆ ಇವಾಗ ಒಬ್ಬರು ಮಾಡ್ತಾ ಇದ್ದಾರೆ ಎಪಿಸೋಡು ಅಂದರೆ ಅವ್ರಿಗೆ ಒರಿಜಿನಲ್ ಮಾಹಿತಿ ನಾವು ಕೊಡೋಣ.
ಹ್ಞೂ ಹ್ಞೂ
ನಮ್ಮ Kalyan Kumar ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಅವ್ರಿಗೆ ಒರಿಜಿನಲ್ ಮಾಹಿತಿ ಕೊಡೋಣ, ನಾವು ಅವ್ರನ್ನ ಪ್ರಶಂಸೆ ಪಡಬೇಕು, ಅಂತಹ ಒಳ್ಳೆ ಸಬ್ಜೆಕ್ಟನ್ನು ತೊಗೊಂಡು ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನಾನು ಅಪ್ರೋಚ್ ಮಾಡಬೇಕು ಅಂತ ಲಕ್ಷ್ಮೀಕಾಂತ್ ಅವ್ರನ್ನ ಮೀಟ್ ಮಾಡಿದೆ.
ಹಾಂ
ಸರ್, ಇವ್ರನ್ನ ಹೇಗೆ ಮೀಟ್ ಮಾಡೋದು ಏನು ಅಂತ.
ಹ್ಞೂ
ಅದಕ್ಕೆ ಅವ್ರು ಹೇಳಿದ್ರು, ಅವ್ರಿಗೆ ಇವಾಗ ಹುಷಾರಿಲ್ಲ, ನಾನು ಅವ್ರ ನಂಬರ್ ನಿಮ್ಮ ನಂಬರ್ ಅವ್ರಿಗೆ ಕೊಡ್ತೀನಿ, ಹುಷಾರಾದ ತಕ್ಷಣ ಫೋನ್ ಮಾಡ್ತಾರೆ ಅಂತ. ಪಾಪ ತಕ್ಷಣವೇ ನೀವು ಹುಷಾರಾದ ತಕ್ಷಣ ಫೋನ್ ಮಾಡಿದ್ರಿ, ನಾನು ನಿಮ್ಮನ್ನು ಭೇಟಿ ಮಾಡಿದೆ.
ಹ್ಞೂ ಅಂದರೆ ನಾವು ವಸ್ತುನಿಷ್ಠವಾಗಿ ವಿಚಾರಗಳನ್ನು ಹೇಳ್ತೀವಿ. ಯಾವುದೇ ಒಂದು ವಿವಾದವನ್ನು ಅಥವಾ ಈ ಕಲಾವಿದರ ವೈಯಕ್ತಿಕ ಜೀವನವನ್ನು ಅತಿಯಾಗಿ ಕೆದಕಿ ಅವರ ವಿವಾದಗಳನ್ನು ಮಾತ್ರನೇ ಜನಗಳ ಮುಂದೆ ಇಡೋದು, ಈ ಕೆಲಸವನ್ನು ಮಾಡ್ತಾಯಿಲ್ಲ. ಯಾಕೆಂದರೆ ನಮ್ಮ ನಮ್ಮ ಆತ್ಮಸಾಕ್ಷಿಗೂ ವಿರುದ್ಧವಾದದ್ದು. ನಾವು ಅದನ್ನ ಮಾಡಬೇಕಾಗಿಲ್ಲ, ನಮಗೆ ಬೇಡ ಅಂತ ಅನಿಸಿದೆ ನಾವು ಅದನ್ನು ಮಾಡಲ್ಲ. udaykumar ಅವರನ್ನು ಕುರಿತಂತೆ ನಾವು ಒಂದು ಐದಾರು ಸಂಚಿಕೆಗಳನ್ನು ಮಾಡಿದ್ವು. ಆ ಸಂಚಿಕೆ ಮಾಡಿದಾಗಲೂ ಅಷ್ಟೇ udaykumar ಅವರ ಮಗ ವಿಕ್ರಮ್ udaykumar ಅವರು ನಮ್ಮನ್ನು ಸಂಪರ್ಕ ಮಾಡಿ, ನಮ್ಮ ತಂದೆಗೆ ತುಂಬ ಗೌರವಪೂರ್ವಕವಾಗಿ ನೀವು ಸಂಚಿಕೆಗಳನ್ನು ಮಾಡಿದ್ದೀರಿ, ಬನ್ನಿ ನಾನು ಬೇಕಾದಷ್ಟು ವಿಷಯಗಳನ್ನು ಹೇಳ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಬೇರೆ ಬೇರೆ ಕಾರಣಗಳಿಂದ ನಾವು ಹೋಗೋಕ್ಕಾಗಿಲ್ಲ. ಖಂಡಿತವಾಗಿ ಹೋಗಿ ಅವರ ಹತ್ರನೂ ಮಾತಾಡಿಸ್ತೀವಿ. ಅದು ಈಗ ನೀವು ಹೇಳಿದ್ರಲ್ಲ, ಬರ್ತ್ಡೇಗೆ ನಾನು ಹೋದಾಗ ಅವರಿಗೆ ಒಂದು ತ್ರಿಬಲ್ ಫೈವ್ ಸಿಗರೇಟ್ ಕೊಟ್ಟೆ, ಎಷ್ಟು ಖುಷಿಯಾಯಿತು ಅವ್ರಿಗೆ ಅಂತ. ಈ ಸಂಗತಿ ನಿಮಗೆ ಅವರಿಗೆ ಮಾತ್ರ ಗೊತ್ತಿರುತ್ತೆ, ನಿಮ್ಮ ಮಧ್ಯೆ ನಡೆದಿರೋದು. ಆದರೆ ಅದು ವೀಕ್ಷಕರಿಗೆ ಹೇಗೆ ಗೊತ್ತಾಗಬೇಕು ಹೇಳಿ?
ಹೌದು
ನೀವು ಮುಂದೆ ಬಂದು ಅದನ್ನು ಹೇಳಿದ್ರೆ ಗೊತ್ತಾಗುತ್ತೆ ಅದು.
ಸರ್, ನನಗೂ Kalyan Kumarಗೂ ವಯಸ್ಸಿನ ಅಂತರ ತುಂಬ ಇದೆ.
ಹೌದು.
ಸೊ ಅವ್ರ ಜೊತೆ ಕ್ಲೋಸಾಗಿ ಇನ್ನೂ ಇದ್ದವರು, ಅವ್ರ ಜೊತೆ ಡ್ರಾಮಾಗಳು ಮಾಡಿದವರು ಎಲ್ಲ ನಮ್ಮ ಅಣ್ಣ ಅವರು, ಶ್ರೀವತ್ಸನ್ ಅವರು.
ಹಾಂ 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 ಹಾಂ
ಸೊ ಅವರು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಖಂಡಿತ.
ನಮ್ಮನ್ನು ಅವರು ಮಗು ಥರ ನೋಡ್ಕೊಂಡಿದ್ರು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾವು ನಮಗೂ ಅವ್ರಿಗೂ ವಯಸ್ಸು ಅಂತರ ಅಷ್ಟಿರೋದ್ರಿಂದ ನಮಗೆ ಅವರು ತಂದೆ ಸಮಾನ. ಅವರು ಅವರು ನನ್ನನ್ನು ಮಗು ಥರನೇ ನೋಡ್ಕೊಂಡಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಬಟ್ ಯಾಕೆ ನನಗೆ ಅವ್ರ ಬಗ್ಗೆ ಹೆಮ್ಮೆ ಅಂದರೆ, ನಮ್ಮ ಮನೆಯಲ್ಲಿ ಇಂಥ ಒಳ್ಳೆ ನಟ ಇದ್ದಾರೆ, ಇಷ್ಟು ಒಳ್ಳೆ ಪಾಪ್ಯುಲರ್ ಆಗಿರೋ ನಟ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಜನಕ್ಕೆ ಹಿತ್ತಲ ಗಿಡ ಮದ್ದಲ್ಲ ಅಂತ. ಸೊ ನಮ್ಮ ಮನೇಲಿರೋ ಇದು
ಹೌದು ಹೌದು.
ಹಾಂ
ದೀಪದ ಬೆಳಕು ನಮಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಅವ್ರ ಬಗ್ಗೆ ಭಾಳ ಹೆಮ್ಮೆ ಆಯಿತು.
ಹ್ಞೂ ಹ್ಞೂ
ಅವರು ಪ್ರತಿಯೊಂದು ಸಿನಿಮಾನು ಎಲ್ಲೇ ರಿಲೀಸ್ ಆಗಲಿ ನಾನು ನೋಡ್ತೀನಿ.
ಹ್ಞೂ
ಆಮೇಲೆ ಯೂಟ್ಯೂಬಲ್ಲಿ Kalyan Kumar ಬಗ್ಗೆ ಏನೇ ಹಾಕಿರಲಿ, ಯಾವುದೇ ಹಾಕಿರಲಿ ನಾನು ನೋಡ್ತೀನಿ.
ಹ್ಞೂ
ಅದನ್ನು ಅವ್ರ ಮನೆ ರೇವತಿ ತಂಗಿ ಶೀಲಾ ಅಂತಿದ್ದಾರೆ, ಅವ್ರಿಗೆ ಫಾರ್ವರ್ಡ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕೆಲವುದು ಕೆಟ್ಟ ಕೆಟ್ಟದಾಗೆಲ್ಲ ಹಾಕಿರ್ತಾರೆ, ಪಾಪ ಅವಳಿಗೆ ಸಂಕಟ ಆಗುತ್ತೆ.
ಹಾಂ.
ಬಟ್ ಎಲ್ಲ ನಾವು ತೊಗೊಳ್ಳೇಬೇಕು, ಒಳ್ಳೆಯದು ತೊಗೋಬೇಕು, ಕೆಟ್ಟದ್ದು ತೊಗೋಬೇಕು.
<laughs> ಸಾರ್ವಜನಿಕ ಜೀವನದಲ್ಲಿ ಇದ್ದ ಮೇಲೆ ಕೆಟ್ಟದು ಒಳ್ಳೆಯದು ಎರಡೂ ಇರುತ್ತೆ.
ಹ್ಞೂ ಇರತ್ತೆ, ತಗೋಬೇಕು.
ಕೆಲವರಿಗೆ ಅದರಲ್ಲೇ ಸಂತೋಷ ಸಿಗುತ್ತೆ, ಅದನ್ನೇ ಹೇಳ್ಕೊಂಡು ಹೋಗ್ತಾರೆ, ಇಲ್ಲದೇ ಇರೋ ವಿಚಾರಗಳನ್ನೆಲ್ಲ ಹುಟ್ಟಾಕ್ತಾರೆ.
ಹ್ಞೂ ಹ್ಞೂ
ಆ ಒಂದು ತಪ್ಪು ಕಲ್ಪನೆಗಳು ಮರೆಯಾಗಬೇಕು, ತಿಳಿಯಾಗಬೇಕು. ನಮ್ಮ ಕನ್ನಡಿಗರಲ್ಲಿ ಮೊದಲೇ ಒಗ್ಗಟ್ಟು ಕಡಿಮೆ, ಒಗ್ಗಟ್ಟಾಗಿರಬೇಕು. ನಾವೆಲ್ಲ ಕನ್ನಡದ ಕಲಾವಿದರನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು ಅಂತಲೇ ನಾವು ಶ್ರಮ ಪಡ್ತಾ ಇರೋದು. ನಮ್ಮ ಶ್ರಮಕ್ಕೆ ನಿಮ್ಮಂಥವರು ಸಹಕಾರ ನೀಡ್ತಾ ಇದ್ದೀರಿ. ನೀವು ಹೇಳಿದಾಗೆ ನಿಮ್ಮ ಕುಟುಂಬದ ಒಬ್ಬ ಹಿರಿಯ ಸದಸ್ಯರು ಒಂದು ರೀತಿಯಲ್ಲಿ ಜಗತ್ಪ್ರಸಿದ್ಧರು ಅವರು. ಯಾಕೆಂದರೆ ಕನ್ನಡ ಚಿತ್ರರಂಗದಿಂದ ತಮಿಳು ಚಿತ್ರರಂಗಕ್ಕೆ ಹೋಗಿ ಅಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ರು. ಅಲ್ಲಿನ ರಾಜಕೀಯದಿಂದ ಅವರಿಗೆ ಅಲ್ಲಿ ಹೆಚ್ಚು ಮೆರೆಯೋದಕ್ಕಾಗಲಿಲ್ಲ. ಇಲ್ಲಾಂದರೆ ಅವರಿಗಿದ್ದ ಪ್ರತಿಭೆಗೆ ಖಂಡಿತವಾಗಿಯೂ ಅಲ್ಲಿ ಅವರು ಇನ್ನೂ ಹೆಚ್ಚು ಹೆಸರನ್ನು ಮಾಡ್ಬೋದಾಗಿತ್ತು. ಆಮೇಲೆ ಅವರು ಬಾಲ್ಯದಲ್ಲಿ, ಯೌವನದಲ್ಲಿ ಮದ ಮದ್ರಾಸಿಗೆ ಹೋಗಿ ಅದಾದಮೇಲೆ ಬಾಂಬೆಗೆ ಹೋಗ್ತಾರಲ್ಲ, ಬಾಂಬೆಯಲ್ಲಿ ಅವರು ಎಷ್ಟು ಜನರನ್ನು ಭೇಟಿ ಮಾಡ್ತಾರೆ, ಭೇಟಿ ಮಾಡಿ ಬರ್ತಾರೆ. ಬಂದ ಮೇಲೆ ಅವರಿಗೆ ಒಂದು ಚಿತ್ರಕ್ಕೆ ಅವಕಾಶ ಬೇರೆ ಸಿಗುತ್ತೆ. ಅಲ್ಲಿ ಹೋಗಿದ್ದಿದ್ರೆ ಬಹುಶಃ ಅವರು ಭಾರತೀಯ ಚಿತ್ರರಂಗದಲ್ಲೇ ದೊಡ್ಡ ಹೆಸರನ್ನು ಮಾಡಬಹುದಾಗಿತ್ತೇನೋ. ಆದರೆ ವಿಧಿ ಅವ್ರನ್ನ ಕನ್ನಡಕ್ಕೆ ಉಳಿಸ್ತು. ಹಾಗಾಗಿ ಕನ್ನಡದಲ್ಲೇ ಅವರು ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರು ಮಾಡಿರೋ ಸಾಧನೆಗಳಲ್ಲಿ ಎಲ್ಲವನ್ನೂ ಬೆಳಕಿಗೆ ತಂದಿಲ್ಲ, ಮಾಧ್ಯಮಗಳಾಗಲಿ ಅಥವಾ ಮಾಡಬೇಕಾದವರಾಗಲಿ ಮಾಡಿಲ್ಲ. ನಾವೀಗ ಅವ್ರ ಬಗ್ಗೆ ಸರಣಿಯನ್ನು ಮಾಡ್ತಾ ಇದ್ದೀವಲ್ಲ, ನಾವು ಅಧ್ಯಯನ ಮಾಡಿದಾಗ ನಮಗೂ ಈಗ ಕೆಲವು ವಿಚಾರಗಳು ಹೊಳಿತಾ ಇದೆ. ಅವರು ಮಾಡಿರುವಂಥ ಪಾತ್ರಗಳು, ಅದ್ಭುತವಾದ ಸಿನಿಮಾಗಳು, ಅವು ಯಶಸ್ವಿ ಆಗದೇ ಇರಬಹುದು, ಆದರೆ ಆ ಸಿನಿಮಾಗಳು ಕನ್ ಕನ್ನಡಕ್ಕೆ ನಿಜವಾಗಿಯೂ ಒಂದು ಕಾಣಿಕೆಯನ್ನು ಕೊಟ್ಟಿದೆ. ಅದರ ಬಗ್ಗೆ ನಾವು ಅಧ್ಯಯನ ಮಾಡಿ ಇನ್ನಷ್ಟು ಅವರನ್ನು ಕುರಿತಾದ ಸಂಚಿಕೆಗಳನ್ನು ಮಾಡ್ತೀವಿ. ಮತ್ತು ನಿಮ್ಮ ಸಹೋದರರು ಅವರ ಜೊತೆಯಲ್ಲಿಯೇ ಸರಿಸುಮಾರಾಗಿ ಸರಿಸಮಾನರಾಗಿ ನಾಟಕಗಳನ್ನು ಮಾಡಿದವರು, ಅವರನ್ನು ಮತ್ತೆ Kalyan Kumar ಅವರ ಬಗ್ಗೆ ಮಾತಾಡಿಸ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ.